ಎಲ್ಲರೂ ಏನೇನೋ ವಿಡಿಯೋ ಮಾಡ್ತಾರೆ, ಇವ್ರೇನಪ್ಪ ಈ ಥರ ವಿಡಿಯೋ ಮಾಡ್ತಾರೆ ಅಂತ ದಯವಿಟ್ಟು ಅಂದ್ಕೋಬೇಡಿ. ಇದರಿಂದ ದುಡ್ಡು ಇವತ್ತಿರುತ್ತೆ ಹೋಗುತ್ತೆ, ಬಟ್ ಇದರಿಂದ ಯೂಸ್ ಆಗೋದು ಒಂದು ಸಮಾಧಾನ ಪಡ್ತಿರಲ್ಲ, ಅದೇ ನನಗೆ ಆಶೀರ್ವಾದ ಇದ್ದಂಗೆ. ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಲಲಿತಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಬಂದು ದಯವಿಟ್ಟು ಯಾರೂ ನನ್ನ ವಿಡಿಯೋನ ಸ್ಕ್ರಿಪ್ಟ್ ಮಾಡ್ದಂಗೆ ನೋಡಿ ಪೂರ್ತಿ ನೋಡಬೇಕು ಅಂತ ಎಲ್ಲರ ಹತ್ರನೂ ಕೇಳ್ಕೊತಾ ಇದ್ದೀನಿ. ಇದು ಒಂದು ನನ್ನ ಸಮಾಜ ಸೇವೆ ಕೆಲಸ ಅಂತ ಅನ್ಕೋತೀನಿ. ಯಾಕಂದರೆ ನಾನು ಯಾವಾಗೂ ಅನ್ಕೋತಾ ಇದ್ದೆ, ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು, ಒಳ್ಳೇದು ಮಾಡಬೇಕು ಅನ್ನೋದೇ ನನ್ನ ಮೈಂಡಲ್ಲಿತ್ತು. ಸುಮಾರು ನನಗೆ ಏನೇ ಮಾಡ್ತಿದ್ರು 99% ಪಾಸಿಟಿವ್ ಕೆಲಸನೇ ನಾನು ತಗೊಳ್ಳೋದು. ಅದರಲ್ಲೂ ಇದು ನನ್ನ ಮನಸ್ಥಿತಿಗೆ, ಮನಸ್ಸಿಗೆ ತಕ್ಕಂತೆ ಒಂದು ಒಳ್ಳೆ ಪ್ರಾಜೆಕ್ಟು ನನ್ನ ಕೈಗೆ ಬಂದಿದೆ. ಅದನ್ನು ಸ್ವಲ್ಪ ಸಂಕೋಚ ಅನ್ಸಿದ್ರು ಎಲ್ಲರ ಆರೋಗ್ಯ ದೃಷ್ಟಿಯಿಂದ ಅದನ್ನ ನಾನು ಮಾಡಲೇಬೇಕು ಅಂತ ಡಿಸೈಡ್ ಮಾಡಿ ಇದೊಂದು ಪ್ರಾಜೆಕ್ಟ್ನ ನನ್ನ ಕೈಗೆ ತಗೊಂಡಿದ್ದೀನಿ ಫ್ರೆಂಡ್ಸ್. ಫೋವೆ ಸ್ಯಾನಿಟರಿ ಪ್ಯಾಡ್ಗೂ ಏನು ಡಿಫ್ರೆನ್ಸು ಅನ್ನೋದನ್ನ ನಾನು ತೋರಿಸ್ತೀನಿ ಫ್ರೆಂಡ್ಸ್. ಇದರಲ್ಲಿ 3 ಲೇಯರ್ಸ್ ಮಾತ್ರ ಇರುತ್ತೆ. ಮಿನಿಮಮ್ ಇದು 45ರಿಂದ 65ವರೆಗೂ ಇರ್ಬೋದು ಪ್ರೈಸು. ಇದು ಬಂದು 8 ಲೇಯರ್ಸ್ ಇರುತ್ತೆ, 8 ಲೇಯರ್ಸ್ ಇರುತ್ತೆ. ಇದರಲ್ಲಿ 8 ಪೀಸಸ್ ಇರುತ್ತೆ. ಇನ್ನೊಂದು ವಿಶೇಷವಾಗಿ ಏನು ಅಂದರೆ, ಈ ಒಂದು ಪ್ಯಾಡಲ್ಲಿ, ಇದರಲ್ಲಿ ಪಾಕೆಟಲ್ಲಿ ಒಂದು ಟೆಸ್ಟಿಂಗ್ ಕಿಟ್ ಕೂಡ ಇರುತ್ತೆ. ಈ ಟೆಸ್ಟಿಂಗ್ ಕಿಟ್ ಬಂದು ಮೆಡಿಕಲ್ ಸ್ಟೋರಲ್ಲಿ 70 rupees, 70 rupees, 80 rupees. ಈ ಟೆಸ್ಟಿಂಗ್ ಕಿಟ್ಟಲ್ಲಿ ಏನು ಬೆನಿಫಿಟ್ ಇದೆ ಅಂತಂದರೆ, ನಮ್ಗೆ ಏನೇ ಇನ್ಸ್ಪೆಕ್ಷನ್ ಆದರೆ, ಯೂರಿನ್ ಇನ್ಸ್ಪೆಕ್ಷನ್ ಆದರೆ, ಇದರೊಳಗಡೆ ಯೂರಿನ್ ಇನ್ಸ್ಪೆಕ್ಷನಲ್ಲಿ ನೋಡಿ, ಇದರಲ್ಲಿ ಹಿಂಗೆ ಹಚ್ಬಿಟ್ಟು ಇಲ್ಲಿ ಟೆಸ್ಟ್ ಮಾಡಿದ್ರೆ ನಮಗೆ ಇಲ್ಲಿ ಏನಾಗಿದೆ, ಯಾವ ಸ್ಟೇಜ್ ಇದೆ ಅನ್ನೋದು ಕ್ಲಿಯರಾಗಿ ಗೊತ್ತಾಗುತ್ತೆ. ನೋಡಿ, ಇದನ್ನ ಹಿಂಗೆ ಪ್ರೆಸ್ ಮಾಡಿ ಇದು ಮಾಡಿದ್ರೆ ಇಲ್ಲಿ ಏನು ನಮಗೆ ಕಂಡೀಷನ್ಸಲ್ಲಿ ಇದೆ ಅನ್ನೋದನ್ನ ನಮ್ಗೆ ಗೊತ್ತಾಗುತ್ತೆ. ಇದು ನಾವು ಮನೇಲೇ ಮಾಡ್ಕೋಬೋದು. ಇದು ಪ್ರೈಸ್ ಬಂದು ಮಿನಿಮಮ್ 70ರಿಂದ 80 ರುಪೀಸ್ ಎಲ್ಲ ಮೆಡಿಕಲ್ ಸ್ಟೋರಲ್ಲಿ ತಗೋಬೇಕು, ಸಿಗುತ್ತೆ. ಬಟ್ ಆದರೆ ಈ ನಾನು ತೋರಿಸ್ತಿರೋ ಪ್ಯಾಡಲ್ಲಿ ಪ್ರತಿಯೊಂದು ಪ್ಯಾಡಲ್ಲೂ ಫ್ರೀಯಾಗಿ ಬಂದಿರುತ್ತೆ. 70ರಿಂದ 80 ರೂಪಾಯಿ ಬೆನಿಫಿಟ್ ಇರೋ ಟೆಸ್ಟಿಂಗ್ ಕಿಟ್ಟು. ಸೊ ಅದ್ರ ಜೊತೆ ನೀವು ಕೇಳ್ಬೋದು ಫ್ರೆಂಡ್ಸು, ಇವ್ರು ಯಾಕೆ ತೋರಿಸ್ತಾ ಇದ್ದಾರೆ ಅಂತ ನೀವು ಕೇಳ್ತೀರಾ, ಅನ್ಕೋತೀರಾ ಅಥವಾ ಸ್ಕ್ರಿಪ್ಟ್ ಮಾಡ್ತೀರಾ. ದಯವಿಟ್ಟು ಇದನ್ನು ಸ್ಕ್ರಿಪ್ಟ್ ಮಾಡಬೇಡಿ. ಯಾಕಂದರೆ ಇದು ತುಂಬ ತುಂಬ ಎಕ್ಸ್ಪೆಷಲಿ ನಮ್ಮ ಲೇಡೀಸ್ಗೆ ತುಂಬ ಇಂಪಾರ್ಟೆಂಟು. ಅದರಲ್ಲೂ ಕಾಲೇಜ್ಗೆ ಹೋಗೋ ಮಕ್ಕಳು, ಆಮೇಲೆ ವರ್ಕ್ ಮಾಡೋ ವುಮೆನ್ಸು, ಆಮೇಲೆ ಮನೇಲಿರೋರಿಗೆ ಎಲ್ಲ ಆಲ್ಮೋಸ್ಟ್ ಇದು ಇಂಪಾರ್ಟೆಂಟು. ಯಾಕಂದರೆ ಇದು ಬಂದು ಇದು ಬಂದು ನೋಡಿ, 3 ಲೇಯರ್ಸ್ ಇರುತ್ತೆ. 3 ಲೇಯರ್ಸಲ್ಲಿ ನಾವು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ 3 ಪೀಸ್ ಚೇಂಜ್ ಮಾಡಲೇಬೇಕು. ಆದರೆ ಈ ಪೀಸಲ್ಲಿ ನಾವು ಬೆಳಿಗ್ಗೆ ಒಂದು ಯೂಸ್ ಮಾಡಿದ್ರೆ ಸಂಜೆವರೆಗೂ ಒಂದು ಸ್ವಲ್ಪನೂ ಏನೂ ಡಿಫ್ರೆನ್ಸ್ ಬರ್ದಂಗೆ ಆಗುತ್ತೆ. ಯಾಕಾಗುತ್ತೆ ಅಂದರೆ ಇದು 8 ಲೇಯರ್ಸ್ ಇರೋದ್ರಿಂದ ನಮಗೆ ಸುಮಾರು ಅರ್ಧ ಲೀಟರ್ಸ್ ಅವಾಯ್ಡಿಂಗ್ ಬರುತ್ತೆ. ಅದನ್ನೆಲ್ಲ ಪೂರ್ತಿ ವಿಡಿಯೋದಲ್ಲಿ ಡೆಮೋ ಇದೆ. ಪೂರ್ತಿ ನಾವು ಅದು ಕಂಪನಿಯಿಂದ ಡೆಮೋ ಮಾಡಿರೋದೇ ನಾನು ವಿಡಿಯೋ ಅಪ್ಲೋಡ್ ಹಾಕಿರ್ತೀನಿ ನೋಡಿ. ಇದಕ್ಕೆ ಬರೀ ಒಂದು ಗ್ಲಾಸ್ 80 ml ನೀರಿಗೂ ಇದು ಅರ್ಧ ಲೀಟ್ರ್ ನೀರಿಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ವಿಡಿಯೋ ಇರುತ್ತೆ ನೋಡಿ. ಇದು ಆ ಥರ ಇರೋದ್ರಿಂದ ಇದು ತುಂಬ ಟೋಟಲಿ ಚೆನ್ನಾಗಿದೆ. ಯಾಕಂದರೆ ಇದನ್ನು ನಾವು ಕಂಪ್ನಿಯವ್ರು ನನಗೆ ಕೊಟ್ಟಾಗ ನಾನು ಟೆಸ್ಟ್ ಮಾಡೋವರೆಗೂ ತಗೊಳ್ಳಿಲ್ಲ. ನಾನು ಟೆಸ್ಟ್ ಮಾಡಿದೆ, ನಾನು ಯೂಸ್ ಮಾಡಿದೆ, ನನಗೆ ತುಂಬ ತುಂಬ ಇಷ್ಟ ಆಯಿತು. ನಾವು ಅಂದ್ಕೊಂಡು 1,20,000 ರೂಪಾಯಿ ಹಾಕಿ ನಾವು ಇದು ಮಾಡಬೇಕಾ ಅಂತ ಅನ್ಸಿದಾಗ ನನಗೆ ಸಮಾಧಾನ ಅನಿಸ್ತು. ಯಾಕೆ ಅನಿಸ್ತು ಅಂದರೆ ನಾನಿವತ್ತು ಮೋದಿ ಕೇರ್ ಪ್ರಾಡಕ್ಟ್ ಯೂಸ್ ಮಾಡ್ತಾ ಇರೋದು. ಮೋದಿ ಕೇರ್ ಪ್ರಾಡಕ್ಟು 298 ರುಪೀಸ್ ಇರುತ್ತೆ. ಅದು ಎಷ್ಟು ನಮ್ಗೆ ಆರಾಮ್ ಅನಿಸುತ್ತೆ ಅಂದರೆ ಒಂದು ಬೆಳಗ್ಗೆ ಹಾಕ್ಕೊಂಡ್ರೆ ಸಂಜೆ ಮಲಗುವಾಗ ಒಂದು ಹಾಕ್ಬೋದು. ತಿರ್ಗಾ ಬೇಕು ಅಂದರೆ ಅದು ಸಂಜೆ ಚೇಂಜ್ ಮಾಡಿ ಬೆಳಗ್ಗೆ ಒಂದಾಗೆ 2 ಪೀಸಸ್ಸು. ಈ ಫ್ರೆಂಡ್ಸ್, ಇದು ನಾರ್ಮಲ್ ಪ್ಯಾಡು, ಎಲ್ಲ ಶಾಪಲ್ಲೂ ಸಿಗೋ ಅಂಥದ್ದು ನಾರ್ಮಲ್ ಪ್ಯಾಡು. ಇದು ಬಂದು ನಾವು ಪರ್ಚೇಸ್ತಿರೋ ಫೋವೆ ಪ್ಯಾಡು. ಇದಕ್ಕೂ ನಾರ್ಮಲ್ ಪ್ಯಾಡ್ಗೂ ಈ ಕಂಪ್ನಿ ಪ್ಯಾಡ್ಗೂ ಏನು ಡಿಫ್ರೆನ್ಸು ಅನ್ನೋದನ್ನ ಇಲ್ಲಿ ಒಂದು ಚಿಕ್ಕ ವೀಡಿಯೋ ಮಾಡ್ತೀವಿ, ಡೆಮೋ ಮಾಡ್ತೀವಿ ನೋಡಿ ಫ್ರೆಂಡ್ಸ್.
ಸಿಗೋದು ಮೆಡಿಕಲ್ ಶಾಪಲ್ಲಿ ಸಿಗ್ತಿರೋದು ಇದು ಬ್ರ್ಯಾಂಡ್, ಫೋವೆ ಬ್ರ್ಯಾಂಡ್. ಇದೆರಡು ನೋಡಿ ಹೀಗಿದೆ. ಇದರಲ್ಲಿ ಹೋಲ್ಸ್ ಇದೆ. ಇಲ್ಲಿ ಬ್ಯಾಕ್ಟೀರಿಯಾ ಹೋಗಲ್ಲ ಅಂತೇನಿಲ್ಲ, ಎಲ್ಲ ಕಡೆ ಇಟ್ರೂ ಹೋಲ್ಸ್ ಇದೆ. ಆದರೆ ಇದು ಫುಲ್ಲು ಇದಾಗಿದೆ, ಫುಲ್ ಸೀಲ್ ಆಗಿದೆ. ಇಲ್ಲಿ ನೋಡಿ ಇದೆ. ಇದನ್ನು ಹೆಂಗೆ ತೆಗಿಬೇಕಂದ್ರೆ ಹಿಂಗೆ ಇದನ್ನು ಗಮ್ಮನ್ನು ಹಿಂಗೆ ತೆಗೆದು ಹಿಂಗೆ ತೆಗಿಬೇಕು. ಓಕೆ, ಇದನ್ನು ತೆಗೆದು ಈಗ ಹಿಂಗೆ ಇದು ಇಲ್ಲಿ ಅಂಟಿಸ್ತೀನಿ. ಇದು ಅಷ್ಟೇ ನಾರ್ಮಲ್. ಇಲ್ಲಿ ಬ್ಯಾಕ್ಟೀರಿಯಾ ಹೋಗುತ್ತೆ. ಸೊ ಇದು ಸ್ಯಾನಿಟೈಸ್ ಆಗಿದ್ರೂ ವೇಸ್ಟ್. ಇದು ಸೆಕೆಂಡ್. ಇದನ್ನು ತೋರಿಸ್ತೀನಿ. ಇದು ಹೇಗೆ ಅಂದರೆ ನೋಡಿ, ಇದು ಒಂದಿದೆ, ಇದರಲ್ಲಿ ಡಿಫ್ರೆನ್ಸು ಇಲ್ಲಿ ಇಲ್ಲೊಂದಿದೆ ಅಂದರೆ ಫ್ರಂಟಲ್ಲೊಂದು ಚೆನ್ನಾಗಿ ಹಿಡ್ಕೊಂಡ್ಲಿ ಅಂತ ಗ್ರಿಪ್ಪಾಗಿ, ಇದು ಬ್ಯಾಕಲ್ಲೊಂದು ಆಯಿತಾ. ಇದು ಈಗ ನೀವೇ ನೋಡಿ ಡಿಫ್ರೆನ್ಸು. ಇದು ಸ್ಟ್ರೈಟ್ ಇದೆ, ಸ್ಟ್ರೈಟ್ ಇರೋ ಕಂಫರ್ಟ್ ಅನಿಸುತ್ತಾ ಇಲ್ಲಾಂದರೆ ಈ ಥರ ಅಗಲ ಇರೋದು ಕಂಫರ್ಟಾ ನೀವೇ ತಿಳ್ಕೊಳ್ಳಿ. ಈಗ ಡೆಮೋ ಇದು 80 ml. Usually ಎಲ್ಲ ಪೀರಿಯಡ್ಸ್ ಇದ್ದವರು ಎಲ್ಲ ಎವ್ರಿ ಮಂತು ಅವರು ಎವ್ರಿ ಡೇ 80 ml ಅವ್ರಿಗೆ ಬ್ಲೀಡ್ ಆಗುತ್ತೆ. ಇಲ್ಲಿ ಹಾಕ್ತಾ ಇದ್ದೀನಿ ನಾನು. ಇದು ಮುಗೀತು ಇದ್ರದ್ದು. ಈಗ ಅಷ್ಟೇ 80 ml ಇಲ್ಲಿಗೆ ಹಾಕ್ತಾ ಇದ್ದೀನಿ.
ನೋಡಿ, ಈಗ ಇದನ್ನು ಮುಟ್ ನೋಡಿ, ಈಗ ಇದನ್ನು ಮುಟ್ ನೋಡಿ, ಮುಟ್ ನೋಡಿ ಹೇಳಿ, ತೋರಿಸಿ.
ಏನೂ ಇಲ್ಲ. ಇದು ಫುಲ್ಲು ಜೋಗೈತೆ ನೋಡಿ, ನೀರು ಪ್ರೆಸ್ ಆಗ್ತೈತೆ. ಇದು ಬಂದು ಏನೂ ಇಲ್ಲ, ಡ್ರೈ.
ನೋಡಿ, ಇದು ಆಗೋದು ಅಲ್ಲದೆ ಇಲ್ಲಿ ನೋಡಿ, ಇಲ್ಲೇ ತೋರಿಸ್ತೀನಿ, ಇಲ್ಲಿ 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 ನೋಡಿ, ಇಲ್ಲಿ ಅದೇ ಇದಾದರೆ ಇಲ್ಲಿ ನೋಡಿ, ಆಯಿತಾ? ಈಗ ಅದ್ರ ಲೇಯರ್ಸು ಯೂಶಲಿ ನೀವು ತಗೊತೀರಲ್ಲ ಲೋಕಲಾಗಿ, ಅದೆಲ್ಲ usually 3 to 4 layers maximum ಇರುತ್ತೆ. ಬಟ್ ಈ ಕಂಪ್ನಿದಾದರೆ 8 ಲೇಯರ್ಸ್ ಇರುತ್ತೆ. ಅದನ್ನು ತೋರಿಸ್ತೀನಿ. ಈಗ ಇದನ್ನು ಫಸ್ಟ್ ತೋರಿಸ್ತೀನಿ, ಇದು ಸೆಕೆಂಡು. ಇಲ್ಲಿ ನೋಡಿ, ಫಸ್ಟು ಈಗ ತೋರಿಸ್ತಾ ಇರೋದು ಇದು ಫಸ್ಟ್ ಲೇಯರ್. ಇದು ಫಸ್ಟ್ ಲೇಯರ್. ಇದು ಸಾಫ್ಟ್ ಇದೆಯಾ ಹಾರ್ಡ್ ಇದೆಯಾ ನೀವೇ ಟಚ್ ಮಾಡಿ ಹೇಳಿ. ಇದು ಆಮೇಲೆ ಇದು ಮೇಡ್ ಆಫ್ ಪ್ಲಾಸ್ಟಿಕ್, ಇದು ಕಂಪ್ಲೀಟ್ ಪ್ಲಾಸ್ಟಿಕ್ಕು. ಇದು ಫಸ್ಟ್ ಲೇಯರ್.
ಹಾರ್ಡಿದೆ ಅನ್ಸುತ್ತಲ್ಲ,
ಹಾರ್ಡ್ ಇದೆ ತುಂಬ, ಯಾಕಂದರೆ ಅದು ಪ್ಲಾಸ್ಟಿಕ್ಕಿಂದ ಮಾಡಿರೋದು. ಇದು ಸೆಕೆಂಡ್ ಲೇಯರ್. ಈ ಸೆಕೆಂಡ್ ಲೇಯರ್ ಅಂದರೆ ಇದಕ್ಕೆ ಪೂರ್ತಿ ಸೆಂಟ್ ಹಾಕಿರ್ತಾರೆ, ಪರ್ಫ್ಯೂಮ್ ಹಾಕಿರ್ತಾರೆ, ಅದಕ್ಕೆ VOC ಮತ್ತು ಡಿಯಾಕ್ಸಿನ್ ಅಂತ. ಇದು ನೋಡಿ, ಇದು ಕಟ್ ಮಾಡೋಕ್ಕೆ ಎಷ್ಟು ಕಷ್ಟ ಆಗುತ್ತೆ. ಇದು ಸೆಕೆಂಡ್ ಲೇಯರ್. ಇದು ಥರ್ಡ್ ಲೇಯರು. ಇದೇನಂದರೆ ಇಂಡಸ್ಟ್ರಿಯಲ್ಲಿಂದ ಬಂದಿರುತ್ತಲ್ಲ ವೇಸ್ಟು, ಅದನ್ನು ಅವರು ಪ್ಲಾಸ್ಟಿಕ್ ಗ್ರ್ಯಾನ್ಯೂಲ್ಸು ಅದನ್ನು ಮಾಡ್ತಾರೆ. ನೋಡಿ, ಇದು ಎಷ್ಟು ಚೆನ್ನಾಗಿ ಹೀರ್ಕೊಳುತ್ತೆ ನೀವೇ ನೋಡಿ. ಇದು ಥರ್ಡ್ ಲೇಯರ್. ಇದು ಫೋರ್ತ್ ಲೇಯರ್. ಇದು ಫೋರ್ತ್ ಲೇಯರ್, ಇದು ಕಂಪ್ಲೀಟ್ ಪ್ಲಾಸ್ಟಿಕ್ಕು. ಇಲ್ಲಿ ನೋಡಿ, ಎಳೆದ್ರೂ ಬರ್ತಿಲ್ಲ. ಇದು ಫೋರ್ತ್ ಲೇಯರ್. ಓಕೆ, ಇದು ನೀವೆಲ್ಲ ತಗೊತಿರೋ ನಾರ್ಮಲ್ ಅವೈಲಬಲ್ ನ್ಯಾಪ್ಕಿನ್. ಇದು ಫಸ್ಟ್ ಲೇಯರ್. ಈಗ ಇದ್ರ ತೋರಿಸ್ತೀನಿ. ಇದ್ರಲ್ಲಿ 8 ಲೇಯರ್ಸ್ ಇದೆ, ಎಲ್ಲದೂ ತೋರಿಸ್ತೀನಿ. ಫಸ್ಟ್ ಲೇಯರ್, ಇದಕ್ಕೆ ಮೆಡಿಕಲ್ ಟರ್ಮಲ್ಲಿ ಗಾಸ್ ಅಂತಾರೆ, ಅಂದರೆ ಬ್ಯಾಂಡೇಜ್ ಕ್ಲಾತು. ನೀವು ಹಾಸ್ಪಿಟಲ್ಗೆಲ್ಲ ಹೋದರೆ ಬ್ಯಾಂಡೇಜ್ ಹಾಕ್ತಾರಲ್ಲ ಅದು. ಇದನ್ನು ಮುಟ್ ನೋಡಿ, ಇದು ಸಾಫ್ಟ್ ಇದೆಯಾ ಹಾರ್ಡ್ ಇದೆಯಾ?
ಸಾಫ್ಟ್ ಇದೆ.
ಇದು ನೋಡಿ ಎಲ್ಲರೂ, ಇದು ತೂತ ಇರುತ್ತೆ, ಎಲ್ಲ ಲೇಯರ್ಸ್ಗೂ ಹೋಲ್ಸ್ ಇದೆ. ಏನಕ್ಕೆ ಅಂದರೆ ನಿಮಗೆ ಪ್ಯೂರ್ ಆಕ್ಸಿಜನ್ ಸಪ್ಲೈ ಆಗಲಿ ಅಂತ. ಆ ಪ್ಯೂರ್ ಆಕ್ಸಿಜನ್ ಎಲ್ಲಿ ಬರುತ್ತೆ ಅಂದರೆ ಈ ಸೆಕೆಂಡ್ ಲೇಯರಲ್ಲಿ ಬರುತ್ತೆ. ಇದ್ರ ಹೆಸರು ಆನಯಾನ್ ಚಿಪ್ ಅಂತ. ಇದು ನೆಗೆಟಿವ್ ಆಗಿ ಚಾರ್ಜ್ ಮಾಡ್ತಾರೆ ಕಂಪ್ನಿಯವರು. ಏನಕ್ಕೆ ಅಂದರೆ ಪೀರಿಯಡ್ಸ್ ಇದ್ದಾಗ ನಿಮ್ಮ ಬಾಡಿ ಪಾಸಿಟಿವ್ ಆಗಿ ಚಾರ್ಜ್ ಆಗಿರುತ್ತೆ. ಆ ಪಾಸಿಟಿವ್ ಚಾರ್ಜ್ ಇರುತ್ತಲ್ಲ, ಆವಾಗ ನೆಗೆಟಿವ್ ಚಾರ್ಜು ಕೆಳಗಡೆ ಕೊಟ್ಟರೆ ಅದು ಬಾಡಿ ಬ್ಯಾಲೆನ್ಸ್ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ನೆಗೆಟಿವ್ ಆಗಿ ಚಾರ್ಜ್ ಮಾಡೋದು. ಇದ್ರದ್ದು ಬೆನಿಫಿಟ್ಸ್ ಏನು ಅಂದರೆ, ಇದು ಬ್ಯಾಡ್ ಬ್ಯಾಕ್ಟೀರಿಯಾನ ಸಾಯಿಸುತ್ತೆ. ಆಮೇಲೆ ಅದು ಬ್ಯಾಡ್ ಬ್ಯಾಕ್ಟೀರಿಯಾ ಇದ್ರೂ ಸ್ಮೆಲ್ ಬರಲ್ಲ, ಇದರಲ್ಲಿ ಓಡರ್ ಇರಲ್ಲ. ಆಮೇಲೆ ತುಂಬ ಕಂಫರ್ಟಬಲು. ಏನಾದ್ರು ಪೇಯ್ನ್ ಇದ್ದರೆ, ಅಬ್ಡಮನ್ ಪೇಯ್ನು, ಓವರಿ ಪೇಯ್ನು, ಆ ಥರ ಎಲ್ಲ ಪೇಯ್ನ್ ಇದ್ದರೆ ಇದು ಅದನ್ನು ಕಂಟ್ರೋಲ್ ಮಾಡುತ್ತೆ. ಅದು ಸೆಕೆಂಡ್ ಲೇಯರ್. ಈಗ ನೋಡಿ, ಥರ್ಡ್ ಫೋರ್ತ್ ಲೇಯರ್ ತೋರಿಸ್ತೀನಿ. ಇದು ಹೇಗೆ ಅಂದರೆ, ಇದು ಕಂಪ್ಲೀಟು ಸ್ಯಾನಿಟೈಸ್ಡ್. ಹೇಗೆ ಅಂದರೆ ಇಲ್ಲಿ ನೋಡಿ, ಥರ್ಡ್ ಲೇಯರ್ ಇದು, ಆಯಿತಾ? ಥರ್ಡ್ ಇದು ತುಂಬ ಸಾಫ್ಟ್, ಇದು ಬೇಬಿ ವೈಪ್ಸ್ ಥರ. ಅದಕ್ಕೆ ಇದು ಜಾಯಿಂಟ್ ಆಗಿದೆ ಎರಡು ಲೇಯರ್ಸು. ಇದನ್ನು ತೆಗೆದು ತೋರಿಸ್ತೀನಿ.
ಥರ್ಡ್ ಆ್ಯಂಡ್ ಫೋರ್ತ್ ಲೇಯರ್ ಇಲ್ಲಿ ನೋಡಿ, ಥರ್ಡ್ ಮತ್ತು ಫೋರ್ತ್ ಲೇಯರ್ ಅದು ಅಷ್ಟು. ಇದು ಬೇಬಿ ವೈಪ್ಸ್ ಥರ ಅದನ್ನು ಹಾಕಿ ಮಾಡಿರೋದು. ಆಮೇಲೆ ಎಲ್ಲ ಲೇಯರ್ಸಲ್ಲೂ ಹೋಲ್ಸ್ ಇದೆ. ಆಮೇಲೆ ಇದನ್ನು ನೋಡಿ ಎಷ್ಟು ಈಸಿಯಾಗಿ ಹಿಂಗೆ ಕೀಳ್ಬೋದು. ಇದು ಥರ್ಡು, ಫೋರ್ತ್, ಇದು ಫಿಫ್ತ್ ಲೇಯರ್. ಇದು ಇಂಪಾರ್ಟೆಂಟು. ಇದು ಬೇಬಿ ವೈಪ್ಸ್ ಇದೆಯಲ್ಲ, ಆ ಮೆಟೀರಿಯಲಿಂದ ಮಾಡಿರೋದು, ಸಿಲ್ಕ್ ಓವನ್ ಆ ಥರ ಮೆಟೀರಿಯಲಿಂದ. ಇದನ್ನು ಮುಟ್ಟು ನೋಡಿ, ಇದು ಹೇಗಿದೆ ನೋಡಿ, ಇದು ಹೇಗೆ ಇಮ್ಮಿಡಿಯೇಟಾಗಿ ಕಿತ್ಕೊಂಡ್ಬರುತ್ತೆ.
ಸಾಫ್ಟ್ ಇದೆ. ಹೌದು.
ಆಮೇಲೆ ಇದು ಮೇಯ್ನ್ ಲೇಯರು. ಇದೇನಂದರೆ ಬನಾನಾ ಸ್ಟೆಮ್ ಮತ್ತು ಅಲೋವೆರಾ ಜೆಲ್ಲಿಂದ ಮಾಡಿರೋದು. ಓಕೆ, ಇದನ್ನ ಈಗ ಇಲ್ಲಿ ನೀರು ಹಾಕ್ತೀನಿ. ಈಗ ಇದನ್ನು ನಿಮ್ಮ ಕೈಯಲ್ಲಿ ಇಲ್ಲಿ ಕೈ ಕೊಡಿ, ಇಲ್ಲ ಇಲ್ಲಿ ಕೈ ಕೊಡಿ, ಇಲ್ಲಿ ಇಲ್ಲಿ ಹಿಂಗಿಂಗೆ ಉಜ್ತಾ ಇದ್ದೀನಿ. ಅಂದರೆ ಇದ್ರದ್ದು ಏನು ಅಂತ ಇದನ್ನು ಪ್ರಾಸೆಸ್ ಮಾಡಿ ಹಾಕಿರೋದು. Banana stem aloe vera gel ಅಂದರೆ ಅದು ಪ್ರಾಸೆಸ್ ಮಾಡಿರೋದು. ಇದು ನೋಡಿ ಸಾಫ್ಟು, ಇದು ನೋಡಿ ಹಾರ್ಡ್ ಇದೆ, ಆಯಿತಾ? ಆಮೇಲೆ ಇದಕ್ಕೆ ಇದೆಲ್ಲ ಕಲೆಕ್ಟ್ ಮಾಡಿ ಇದಕ್ಕೆ ಹಾಕ್ತೀನಿ. ಓಕೆ, ಇದಕ್ಕೆ ಹಾಕ್ಬಿಟ್ಟು ಅದನ್ನ ತೋರಿಸ್ತೀನಿ ನಿಮಗೆ. ಈಗ ನೋಡಿ, ಈಗ ಫುಲ್ ಇದರಲ್ಲಿ ವಾಟರ್ ಇತ್ತು. ಈಗ ನೋಡಿ, ಇದರಲ್ಲಿ ಒಂದು ಡ್ರಾಪು ವಾಟರ್ ಇಲ್ಲ. ಈಗ ನೋಡಿ, ಇದನ್ನು ಹಿಂಡ್ತೀನಿ ನಾನು. ಇಲ್ಲಿ ನೋಡಿ, ಈಗ ವಾಟರ್ ಬರುತ್ತಾ? ಇದು 7 ಲೇಯರ್, ಇದು ಲಾಸ್ಟ್ ಲೇಯರು.
ಹ್ಞೂ.
ಇದು ಅಗೈನ್ ಬೇಬಿ ವೈಪ್ಸ್. ಇದರಲ್ಲಿ ಇಲ್ಲಿ ನೋಡಿ ಹೋಲ್ಸ್ ಇದೆ ನೋಡಿ, ಇಲ್ಲಿ ಇದೆಲ್ಲ ಹೋಲ್ಸು ಆಕ್ಸಿಜನ್ ಸಪ್ಲೈ ಆಗಲಿ ಅಂತ. ಪೀರಿಯಡ್ಸಲ್ಲಿ ಏನು ಮೇಯ್ನ್ ಅಂದರೆ ಆಕ್ಸಿಜನ್ ಸಪ್ಲೈ ಆಗಬೇಕು, ಇಲ್ಲಾಂದರೆ ಪೇಯ್ನು ಅದೆಲ್ಲ ಖಂಡಿತವಾಗಿ ಬರುತ್ತೆ. ಇದು ಜೆಲ್ ನೋಡಿ, ಈ ಥರ ಇರುತ್ತೆ gel, banana stem aloe vera ಹಾಕಿರೋ ಮಾಡಿರೋದು. ಇದು ಲಾಸ್ಟ್ ಲೇಯರು. ಇದು A1 plastic ಅಂತೀವಿ ನಾವು. ಯಾಕಂದರೆ A1 plastic ಅಂದರೆ ಅದು ಬಯೋಡಿಗ್ರೇಡಬಲ್. ಇದು 45 ಡೇಸಲ್ಲಿ ಇದು ಇದಾಗುತ್ತೆ, ಬಯೋಡಿಗ್ರೇಡಬಲ್ ಅಂದರೆ ಮಣ್ಣಲ್ಲಿ ಕರ್ಗೋಗುತ್ತೆ. ಆ ಥರ ಪ್ಲಾಸ್ಟಿಕ್ ಹಾಕಿರೋದು. ಅಂದರೆ ಎನ್ವಿರಾನ್ಮೆಂಟ್ಗೂ ಏನೂ ಆಗಬಾರ್ದು, ನಮಗೂ ಏನಾಗಬಾರ್ದು, ಅದಕ್ಕೋಸ್ಕರ. ಅದು ನೋಡಿ, ಆ A1 ಹಾಕಿದ್ರು ಅದು ಹಾರ್ಡ್ ಇಲ್ಲ. ಇಲ್ಲಿ ನೋಡಿ ಎಷ್ಟು ಕ್ಲೀನಾಗೆ ಕಟ್ಟಾಗುತ್ತೆ, ಅಷ್ಟು ಸಾಫ್ಟ್ ಇದು.
ಏನೊಂದು ಫೋನ್.
ಆಮೇಲೆ ಇದರಲ್ಲಿ ವಿಶೇಷತೆ ವೆರಿ ವೆರಿ ತುಂಬ ಇದರಲ್ಲಿ ಒಂದು ವಜೈನಾ ಟೆಸ್ಟ್ ಕಿಟ್ ಅಂತ, ಅದು ಕಂಪ್ಲೀಟಾಗಿ ಫ್ರೀಯಾಗಿ ಬರ್ತಿದೆ ಎಲ್ಲ ಪ್ಯಾಕೆಟಲ್ಲೂ.
ಆಮೇಲೆ ಇದ್ರಲ್ಲಿ ಒಂದೇನು ಅಂತ ಅಂದರೆ, ಇದನ್ನು ಯೂಸ್ ಮಾಡೋದ್ರಿಂದ ಮೇಯ್ನು ನಮ್ಮ ಲೇಡೀಸ್ಗೆ ಹೊಟ್ಟೆ ನೋವು, ಆಮೇಲೆ ವಾಮಿಟಿಂಗ್ ಸೆಕ್ಷನ್ನು, ಆಮೇಲೆ ತಲೆ ಸುತ್ತು, ಈ ಮೂರು ಅವಾಯ್ಡ್ ಆಗುತ್ತೆ. 200% ಇದರಲ್ಲಿ ನೀವೇ ನೋಡ್ಕೋತೀರ, ಇದರಲ್ಲಿ ಕ್ಯಾನ್ಸರ್ ಬರೋದಿಲ್ಲ ಅಂತ ಡಾಕ್ಟರ್ ಸರ್ಟಿಫೈಡ್ ಮಾಡಿ ಕೊಟ್ಟಿದ್ದಾರೆ. ಇದರಲ್ಲಿ ನೀವೇ ನೋಡ್ಕೋಬೋದು. ಇದು MRP ಬಂದು 298 ರುಪೀಸ್ ಇದೆ. ಮತ್ತು ಇದಕ್ಕೆ ಎಕ್ಸ್ಪೈರಿ ಡೇಟ್ ಇದೆ ಇಂಪಾರ್ಟೆಂಟಾಗಿ. ಯಾಕಂದರೆ ಇವಕ್ಕೆಲ್ಲ 10 ಪ್ಯಾಡ್ಗೆ ಇದು 5 ಪ್ಯಾಡ್ಗೆ ಇದು ಒಂದು ಸಮ, ಅಷ್ಟು ವರ್ಕ್ ಮಾಡುತ್ತೆ. ಇದು 5 ಪ್ಯಾಡ್ಗೆ ಇದು ಒಂದು ಪ್ಯಾಡ್ ಸಮ. ಹಂಗಿರುವಾಗ ಇದು ರೇಟು ಜಾಸ್ತಿ ಆಯಿತು ಅನ್ನೋ ಪ್ರಶ್ನೆ ಅಲ್ಲ, ಅಷ್ಟು ಆರೋಗ್ಯಕ್ಕೆ ತುಂಬ ಇಂಪಾರ್ಟೆಂಟು ಅನ್ನೋದು ನನ್ನ ಒಂದು ಅನಿಸಿಕೆ. ಯಾಕಂದರೆ ಈಗ ನಾನು ಕೂಡ 298 ರೂಪಾಯಿದು ಯೂಸ್ ಮಾಡೋ ಥರ ಇರೋದ್ರಿಂದ ಈಗ 30-40 ರೂಪಾಯಿ ಯೂಸ್ ಮಾಡೋ ಜನನೂ ಇದ್ದಾರೆ, 300-400 ರೂಪಾಯಿ ಯೂಸ್ ಮಾಡೋ ಜನನೂ ಇದ್ದಾರೆ. ಇದು ಒಂದು ನನ್ನ ಕೈಗೆ ಬಂದಿರೋದು ಏನಕ್ಕೆ ಅಂದರೆ, ನನ್ನ ಉದ್ದೇಶ ಏನು, ಇದು ಬಂದು 140 ರೂಪಾಯಿ ಈಗ ನನ್ನ ಹ್ಯಾಂಡಿಗೆ ಬಂದಿರೋದ್ರಿಂದ 140 ರೂಪಾಯಿಗೆ ಒಂದು ಆರೋಗ್ಯದಲ್ಲಿ ಆರೋಗ್ಯ ಚೆನ್ನಾಗಿರಬೇಕು, ಅವ್ರು ಕಂಫರ್ಟಬಲ್ ಆಗಿರಬೇಕು, ಅವ್ರಿಗೆ ಯಾವುದೇ ಥರದ ಕಾಯಿಲೆ ಅಟ್ಯಾಕ್ ಆಗಬಾರ್ದು, ಮತ್ತು ಇದರಲ್ಲೊಂದು ಟೆಸ್ಟಿಂಗ್ ಕಿಟ್ ಇರಬೇಕು, ಮತ್ತು ಫೀಲ್ ಅವ್ರಿಗೆ ಮೇಯ್ನಾಗಿ ಹೊಟ್ಟೆ ನೋವು, ತಲೆ ಸುತ್ತು, ವಾಮಿಟಿಂಗ್ ಏನೂ ಬರಬಾರ್ದು, ಇದು ಆರೋಗ್ಯ ದೃಷ್ಟಿಲಿ ಚೆನ್ನಾಗಿರಬೇಕು ಅನ್ನೋ ಒಂದು ಕಾರಣಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು ಫ್ರೆಂಡ್ಸ್. ಇದು ನಿಜ ಹೇಳ್ಬೇಕಂದ್ರೆ ತುಂಬ ತುಂಬ ಚೆನ್ನಾಗಿದೆ. ನನ್ನ ಹತ್ರ ಈಗ ಏನು ನನಗೆ ಒಂದು 500 ಕಸ್ಟಮರ್ಸ್ ಇದ್ದಾರೆ ನನ್ನ ಹತ್ರ ಈಗ ಆಲ್ರೆಡಿ. ಯಾರು ಡೈಯಲ್ಲಿ ಇರ್ಬೋದು, ಕ್ರೀಮ್ಸ್ನವ್ರು ಇರ್ಬೋದು, ನನ್ನ ಅಂಗಡಿ ಕಸ್ಟಮರ್ಸ್ ಇರ್ಬೋದು, ಟೋಟಲಿ 500 ಕಸ್ಟಮರ್ಸು. ಇದು ನನ್ನ ಉದ್ದೇಶ, ಪ್ರತಿಯೊಬ್ಬರು ಲೇಡೀಸ್ ಕೈಗೂ ಇದು ಸಿಗಬೇಕು. ಇದು ಯಾಕಂದರೆ ಕಂಪ್ನಿಯಿಂದ ನನಗೆ ಬಂದಿರೋದ್ರಿಂದ ಕಂಪ್ನಿಯಿಂದ ನನಗೇನು ಲಾಭ ಬರಲ್ಲ, ಬಟ್ ನಾನು ಇದನ್ನು ಕಂಪ್ನಿಗೆ ಈಗ 1,20,000 ರೂಪಾಯಿ ನಾನು ಇನ್ವೆಸ್ಟ್ ಮಾಡಿ ಪ್ರತಿಯೊಬ್ಬರಿಗೂ ನಾನು ಮುಟ್ಟಿಸ್ಬೇಕು ಅನ್ನೋ ಒಂದು ಚಾಲೆಂಜ್ ತೊಗೊಂಡು ಇದನ್ನು 140 ರೂಪಾಯಿಗೆ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಇದ್ರ ಪ್ರೈಸ್ ಬಂದು ಸಹ 140 ರೂಪಾಯಿ. ಇದು MRP ಬಂದು 298 ಇದೆ, ಇದು 140 ರೂಪಾಯಿ. ಬಟ್ ವಿತ್ ಶಿಪ್ಪಿಂಗ್ ಎಲ್ಲ ಸೇರಿದ್ರೆ 200 ರುಪೀಸು. 200 ರುಪೀಸ್ಗೆ ನಿಮ್ಮ ಮನೆ ಬಾಗಿಲಿಗೆ ನಿಮಗೆ ನಿಮ್ಮ ಕೈಗೆ ಬರುತ್ತೆ. ಆಮೇಲೆ ಇನ್ನೊಂದು ವಿಶೇಷವಾಗಿ ಪ್ರಾಬ್ಲಮ್ ಏನು ಅಂತ ಅಂದರೆ, ಈಗ ನಾವು ಹೋಗ್ಬಿಟ್ಟು ಉದಾಹರಣೆ ನಾನೇ ಆಗಿರ್ಬೋದು, ಮೆಡಿಕಲ್ ಸ್ಟೋರಲ್ಲಾಗಲಿ ಒಂದು ದಿನಸಿ ಶಾಪಲ್ಲಾಗಲಿ ತರೋಕ್ಕಾಗಲ್ಲ. ನಾವು ಯಾರನ್ನೋ ಹಿಡಿಬೇಕು, ಯಾರನ್ನೋ ಕೇಳಬೇಕು. ಶಾಪ್ಗೆ ಹೋದ್ರೂ ಮುಜುಗರ ಕೇಳೋಕ್ಕೆ, ನಮ್ಗೆ ಇದನ್ನು ಕೊಡಿ ಅಂತ ಕೇಳೋಕ್ಕೆ. ಹಂಗಿರುವಾಗ ಇವಾಗ ನಾವು ಇಷ್ಟೊಂದೆಲ್ಲ ನಾವು ನಿಮಗೆ ಪಾರ್ಸಲ್ ಕಳ್ಸೋದ್ರಿಂದ ನೀವು 200 ರುಪೀಸ್ ನಮ್ಗೆ ಹಾಕಿದ್ರೆ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ ಇದು. ಎಲ್ಲರೂ ಏನೇನೋ ವಿಡಿಯೋ ಮಾಡ್ತಾರೆ, ಇವ್ರೇನಪ್ಪ ಈ ಥರ ವಿಡಿಯೋ ಮಾಡ್ತಾರೆ ಅಂತ ದಯವಿಟ್ಟು ಅಂದ್ಕೋಬೇಡಿ. ಇದರಿಂದ ದುಡ್ಡು ಇವತ್ತಿರುತ್ತೆ ಹೋಗುತ್ತೆ, ಬಟ್ ಇದರಿಂದ ಯೂಸ್ ಆಗೋದು ಒಂದು ಸಮಾಧಾನ ಪಡ್ತಿರಲ್ಲ, ಅದೇ ನನಗೆ ಆಶೀರ್ವಾದ ಇದ್ದಂಗೆ. ನನಗೆ ಅಂದರು ನಿನ್ಗೆ ಇನ್ನೇನು ಸಿಕ್ಲಿಲ್ವ, ಇದನ್ನ ಮಾಡ್ಕೊಂಡು ಕೂತಿದ್ಯಾ ಅಂತ. ಬಟ್ ಆದರೆ ನಾನಂದೆ, ಏನೇ ಮುಜುಗರ ನಾಚಿಕೆ ಆದರೂ ಪರವಾಗಿಲ್ಲ, ಇದನ್ನು ನಾನು ಅಟ್ಲೀಸ್ಟ್ ನನ್ನ ಕೈಲಿ ಸಾಧ್ಯವಾದ ಒಂದು 100 ಜನಕ್ಕಾದರೂ ತಲುಪಿಸ್ಬೇಕು ಅನ್ನೋ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಈ ಒಂದು ಸ್ಯಾನಿಟರಿ ಪ್ಯಾಡ್ಸ್ ಲೇಡೀಸ್ಗೆ ಇಂಪಾರ್ಟೆಂಟ್ ಆಗಿರೋ ವಸ್ತುನ ನಾನು ಪರಿಚಯ ಮಾಡ್ತಾ ಇದ್ದೀನಿ. ನನಗೆ ಉದ್ದೇಶ ಇತ್ತು ಏನಾದರೂ ನಾನು ನಮ್ಮ ಜನಕ್ಕೆ ಒಳ್ಳೇದು ಮಾಡಬೇಕು ಮಾಡಬೇಕು ಅಂತ. ಬಟ್ ಉದ್ದೇಶ ಥರ ಒಳ್ಳೇದು ಮಾಡಬೇಕು ಅಂದರೆ ಎಷ್ಟೇ ಹಣ ಕೊಟ್ಟರು ಸಮಾಧಾನ ಆಗಲ್ಲ, ಯಾವ ಆಸ್ತಿ ಬಿಲ್ಡಿಂಗ್ ಕೊಡೋ ಅಷ್ಟು ದೇವ್ರು ನಮ್ಗೆ ಶಕ್ತಿ ಇಲ್ಲ. ಹಂಗಿರುವಾಗ ಗೊತ್ತಿರೋದನ್ನ ಒಳ್ಳೆ ವಸ್ತು ಅನ್ನೋದನ್ನ ಪರಿಚಯ ಮಾಡಬೇಕು ಅನ್ನೋ ಉದ್ದೇಶ ನಂದು. ಯಾಕಂದರೆ ಈಗ ನಾವು ಜನಕ್ಕೆ ಸಹಾಯ ಮಾಡಬೇಕು ಮಾಡಬೇಕು ಅಂತ ಹೋಗಿ ಸುಮಾರು ಏಟು ದುಡ್ಡು ಕೊಟ್ಟವ್ರು ಯಾರೂ ವಾಪಸ್ ಕೊಡಲ್ಲ, ಫೈನಾನ್ಸ್ ಮಾಡಿದವ್ರು ಯಾರೂ ವಾಪಸ್ ನಿಲ್ಲಲ್ಲ, ಚೀಟಿ ಮಾಡಿದವ್ರು ಯಾರೂ ಬರಲ್ಲ. ಈಗ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ, ಏನೇ ಮಾಡಿದ್ರು ಅವ್ರಿಗೆ ಆಸೆ ಇರೋದನ್ನ ಮಾಡಬಾರ್ದು, ಅವ್ರಿಗೆ ಯೂಸ್ ಆಗೋದು ಆರೋಗ್ಯದ ವಿಷಯದಲ್ಲಿ, ಸೌಂದರ್ಯದ ವಿಷಯದಲ್ಲಿ, ಆಮೇಲೆ ಅವ್ರಿಗೆ ಬೇಕು ಅನ್ನೋದನ್ನ ಕೈ ತೋರಿಸಿ ಎಲ್ಪ್ ಮಾಡಬೇಕೇ ಹೊರತು ಕಂತ್ ಕಂತೆ ದುಡ್ಡು ಕೊಡೋದು, ಸಪೋರ್ಟ್ ಮಾಡೋದನ್ನ ಮಾಡಬಾರ್ದು ಅಂತ ಡಿಸೈಡ್ ಮಾಡಿ ಇದು ಒಂದು ಸಮಾಜ ಸೇವೆ. ಇದು ಒಂದು ನನ್ನ ಒಂದು ಅಂತರಾಳದಿಂದ ಹೇಳಬೇಕು ಅಂದರೆ ಖುಷಿಯಾದ ವಿಚಾರ ಇದು. ಯಾಕಂದರೆ ನಾವು ಅವ್ರ ಕಂಪ್ನಿಯವ್ರು ಕೊಟ್ಟಾಗ ನಾನು ಹೇಳಿದೆ, ನಾನು ಒಂದು ತಿಂಗಳು ಟೈಮ್ ಕೊಡಿ, ನಾವು ಟೆಸ್ಟ್ ಮಾಡ್ತೀನಿ, ನನಗೆ ರಿಸಲ್ಟ್ ಕೊಡೋರ್ಗೆ ಒಂದು 4-5 ಜನ ಕೊಡ್ತೀನಿ, ಅವ್ರು ಏನು ಹೇಳ್ತಾರೆ ಅದ್ರ ಮೇಲೆ ನಾನು ಮಾಡ್ತೀನಿ, ನೋಡ್ತೀನಿ ಅಂತ ಹೇಳಿದ್ದೆ. ಅದೇ ಥರ ಅವ್ರು ಏನು ನನಗೆ ಪಾಯಿಂಟ್ ಕೊಟ್ಟಿದ್ರು, ಏನು ವೀಡಿಯೋದಲ್ಲಿ ನನಗೆ ತೋರಿಸಿದ್ರು, ಅವ್ರು ಹೇಳಿದ ಪಾಯಿಂಟ್ಗೂ ನಾನು ನಮ್ಗೆ ಅನ್ಸಿದ್ಕೂ ಪಕ್ಕ ಇತ್ತದು, ಪಕ್ಕ ಮ್ಯಾಚ್ ಆಯಿತು. ಹಂಗಾಗಿ ಯಾರು ನೋಡಿದ್ರು ಇದನ್ನ ಮಾಡು, ಇದನ್ನ ವೀಡಿಯೋ ಮಾಡು, ಇದನ್ನ ಜನಕ್ಕೆ 10 ಜನಕ್ಕೆ ಒಂದು 100 ಜನ ಲೇಡೀಸ್ ತಗೊಳ್ಳಿ, ಅವ್ರು ನೆನ್ಸ್ಕೋತಾರೆ. ಇವತ್ತಿನ ಮಕ್ಕಳಲ್ಲಿ ಇವತ್ತಿನ ಫೀಲ್ಡಲ್ಲಿ ತುಂಬ ಕಷ್ಟ ಇದೆ. ಬಸ್ಸಲ್ಲಿ ಓಡಾಡೋದಿರ್ಬೋದು, ವರ್ಕ್ ಮಾಡೋರು ಇರ್ಬೋದು, ಟೀಚರ್ಸ್ ಇರ್ಬೋದು, ಆಮೇಲೆ ಸ್ಟೂಡೆಂಟ್ಸ್ ಇರ್ಬೋದು, ತುಂಬ ಕಷ್ಟ ಐತೆ. ಇದನ್ನ ಮಾಡು, ಇದು ತುಂಬ ಚೆನ್ನಾಗಿದೆ. ಮತ್ತು ಅವ್ರಿಗೆ ಕಂಫರ್ಟಬಲ್ ಅನಿಸುತ್ತೆ. ಅವ್ರಿಗೆ ಎಷ್ಟೇ ಆದರೂ ಒಂದು ಅರ್ಧ ಲೀಟ್ರ್ ಅವ್ರು ಗ್ಯಾರಂಟಿ ಕೊಟ್ಟವ್ರೆ ಅಂದರೆ, ಮಿನಿಮಮ್ ಅರ್ಧ ಲೀಟ್ರಷ್ಟು ನಮ್ಗೆ ಪವರ್ ಕೊಟ್ಟವ್ರೆ ಅಂದರೆ ನಮ್ಗೆ ಎಷ್ಟು ಕಂಫರ್ಟಬಲ್ ಅಂದರೆ, ಮೇಯ್ನ್ ಬಟ್ಟೆ ಗಲೀಜಾಗಲ್ಲ, ಬೆಡ್ ಗಲೀಜಾಗಲ್ಲ, ನಾವು ಹೊರಗಡೆ ಹೋಗ್ಬೇಕಾದ್ರೆ ಇರಿಟೇಷನ್ ಆಗಲ್ಲ, ನಮ್ಮ ಬಾಡಿ ಆಗಿರ್ಬೋದು, ನಮ್ಮ ಮನಸ್ಥಿತಿ ಆಗಿರ್ಬೋದು ಕಂಟ್ರೋಲ್ಗೆ ಬರುತ್ತೆ. ಹಂಗಿರುವಾಗ ಈ ಒಂದು ವಿಡಿಯೋನ ಮಾಡಲೇಬೇಕು ಅಂದ್ಬಿಟ್ಟು ನಿಜವಾಗ್ಲೂ ತುಂಬ ಜನ ಏನೇನೋ ಅಂದ್ಕೊಂಡ್ರು, ಇದು ನೀನೇನು ಸಿಕ್ಲಿಲ್ವಾ, ಇದ್ರಲ್ಲಿ ನಿಂತ್ಕೊಂಡಿದ್ಯಾ, ಇದು ಹೆಂಗೆ ಹೇಳ್ತೀಯ ನೀನು, ಹೆಂಗೆ ಮಾತಾಡ್ತೀಯ ಅಂತ. ನನಗೇನು ನಾಚಿಕೆ ಅನ್ನೋದೇನಿಲ್ಲ, ಯಾಕಂದರೆ ಇದು ಒಂದು ಮಾಡಿಸ್ಬೇಕು. ಯಾಕಂದರೆ ಎಲ್ಲರೂ ಗೊತ್ತು, ಎಲ್ಲರೂ ಯೂಸ್ ಮಾಡಲೇಬೇಕು, ಎಲ್ಲರೂ ಮಾಡ್ತಾ ಇದ್ದಾರೆ. ನಾನು ಓಪನಾಗಿ ಹೇಳ್ತಾ ಇದ್ದೀನಿ. ಹಾಗಿರುವಾಗ ದಯವಿಟ್ಟು ಈ ಒಂದು sanitary pad, ಫೋವೇ sanitary pad ಇದ್ರ ಮೇಲೆ ನೀವು ಒಂದು ಪರ್ಚೇಸ್ ಮಾಡಿದ್ರೆ ಇದ್ರ ಡೀಟೇಲ್ಸು ಇದು ನೀವು ಆನ್ಲೈನಲ್ಲಿ ಚೆಕ್ ಮಾಡಿರ್ಬೋದು, ಕಂಪ್ನಿಲಿ ತೊಗೋಬೋದು, ಎಲ್ಲ ನಿಮ್ಗೆ ಸಿಗುತ್ತೆ. ಬಟ್ ಕಂಪ್ನಿಲಿ ತಗೊಳ್ಳೋದ್ರಿಂದ ಏನಪ್ಪ ನಿಮಗೆ ಅಂತಂದರೆ, ಒಂದೊಂದು ಫೋನ್ಗೆಲ್ಲ ಅವ್ರು ಫೋನ್ ಅಟೆಂಡ್ ಮಾಡಲ್ಲ, ಅವ್ರಿಗೆಲ್ಲ ಬಾಕ್ಸ್ ಬಾಕ್ಸ್ ಕಳಿಸ್ಬೇಕು. ಇಲ್ಲಿ ನಮ್ಮ ಜನ ಬಾಕ್ಸ್ ಯಾರೂ ತಗೊಳ್ಳಲ್ಲ, ಆಮೇಲೆ ರೆಸ್ಪಾನ್ಸ್ ಮಾಡಲ್ಲ ದಿನ. ಇವಾಗ ನಮಗೆ ಒಂದು ದಿನಕ್ಕೆ 25 ನಾನು ಬುಕ್ ಮಾಡಬೇಕು ಅಂದರೆ ನನಗೆ ಒಂದೊಂದು ಸತಿ ಅವಕಾಶ ಆಗಲ್ಲ. ಹಂಗಿರುವಾಗ ನನ್ನ ಕಡೆಯಿಂದ, ಯಾಕೆ ನನ್ನ ಡಿಸ್ಪ್ಲೇ ಮೇಲೆ ನಂಬರ್ ಬರುತ್ತೆ, ನನಗೆ ಕಾಲ್ ಮಾಡಿದಾಗ ಖಂಡಿತ ನೀವು ಎಲ್ಲೇ ಇದ್ದರೂ, ನಿಮ್ಮ ರಾಜ್ಯದ ಯಾವುದೇ ಮೂಲೆಯಲ್ಲಿದ್ದರೂ ನಾನು ನಿಮ್ಮ ಮನೆಗೆ ತಲುಪಿಸ್ಕೊಡ್ತೀನಿ. ನೀವು ಹಾಕೋದೆಷ್ಟು? 200 ರುಪೀಸು. 200 ರುಪೀಸ್ ಹಾಕಿ ನಿಮ್ಗೇನಾದರೂ ಇಲ್ಲ ಇವ್ರು ಹೇಳೋದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ನನಗೆ ಇಷ್ಟ ಆಗಿಲ್ಲ ಅಂದರೆ ನಿಜ ಹೇಳ್ತಾ ಇದ್ದೀನಿ, ಈ ಅಮೌಂಟು ನಾನು ವಾಪಸ್ ಮಾಡ್ತೀನಿ. ಅಕಸ್ಮಾತು ನಾನು ಇದನ್ನು ತಗೋಬೇಕು, ನನಗೆ ಅವಶ್ಯಕತೆ ಐತೆ, ನನಗೆ ಅಂಥ ಪರಿಸ್ಥಿತಿ ದುಡ್ಡೇ ಇಲ್ಲ ನನ್ನ ಹತ್ರ ಅನ್ನೋರು ಕೂಡ ನನಗಿದ್ರೆ ನಿಜವಾದ ಇಂಡಿವಿಜುವಲಾಗಿ ನಂಗೆ ಫೋನ್ ಆದರೂ ಮಾಡಿ, ಮೆಸೇಜ್ ಆದರೂ ಮಾಡಿ, ನಾನು ಫ್ರೀನೇ ಕಳಿಸ್ಕೊಡ್ತೀನಿ. ಯಾಕಂದರೆ ಎರಡು ಆಪ್ಷನ್ ಇದೆ, ಫ್ರೀ ಕಳಿಸ್ಕೊಟ್ರು ನಾವು ಅಲ್ಲಿ ಬಂಡವಾಳ ಹಾಕಬೇಕು ಒಂದು, ಅಟ್ಲೀಸ್ಟು ಅವ್ರಿಗೆ ನಮಗೆ 200 ರುಪೀಸ್ ಇಲ್ಲ, ಇದು ನನಗೆ ವರ್ತು ಬೇಕೇ ಬೇಕು ಅಂದರೂ ಒಂದು ಫ್ರೀ ಕೊಡ್ತೀನಿ. ಇಲ್ಲ ಅವ್ರು ಹೇಳ್ತಿರೋದು ವರ್ತಾಗಿದೆ, ನಮ್ಗೆ ಯೂಸ್ ಆಗಿದೆ, ನಾವು 140 ರೂಪಾಯಲ್ಲಿ ಕೊಡೋದ್ರಲ್ಲಿ ಏನು ತಪ್ಪಿಲ್ಲ, ಅನ್ನೋದಾದರೆ ಕೊರಿಯರ್ ಚಾರ್ಜ್ ಸೇರಿ 200 ರುಪೀಸ್ ಬರುತ್ತೆ. ಕೊರಿಯರ್ ಚಾರ್ಜ್ 66 ರೂಪಾಯಿ, 55ರಿಂದ 66 ರೂಪಾಯಿ ಬರುತ್ತೆ ಕೊರಿಯರ್ ಚಾರ್ಜು. 200 ರುಪೀಸು ಕೊಟ್ಟರೆ ನಿಮ್ಮ ಮನೆ ಬಾಗ್ಲಿಗೆ ಬರುತ್ತೆ. ದಯವಿಟ್ಟು ಫ್ರೆಂಡ್ಸ್, ಇದ್ರ ಬಗ್ಗೆ ನೀವು ಯಾರು ಏನೂ ತಲೆ ಕೆಡ್ಸ್ಕೊಬೇಡಿ, ಯೋಚನೆ ಮಾಡಬೇಡಿ. ಪ್ರತಿಯೊಬ್ಬರು ಇವತ್ತು ನನಗೆ 3 ತಿಂಗಳಲ್ಲಿ 2,500 ಸಬ್ಸ್ಕ್ರೈಬ್ ಆಗಿ ನನಗೆ ಒಂದು ತಿಂಗಳಿಗೆ 400 ಪೀಸು ಕ್ರೀಮ್ ಸೇಲ್ ಆಗ್ತಿದೆ. ಆಮೇಲೆ ಡೈಲಿ 100-150 ಪೀಸ್ ಡೈಲಿ ಸೇಲ್ ಮಾಡಿದ್ದೀನಿ. ಆ ಒಂದು ಕಾನ್ಫಿಡೆಂಟ್ ನಿಮ್ಗೆ ಅನ್ಸಿದ್ರೆ ಖಂಡಿತ ಇದೊಂದನ್ನ ಎಲ್ಲರ ಹತ್ರನೂ ನಾನು ಕಳಕಳಿಯಾಗಿ ಕೇಳ್ಕೊತಾ ಇದ್ದೀನಿ, ಇದನ್ನು ನೀವು ಯೂಸ್ ಮಾಡಲೇಬೇಕು, ಮಾಡಿ. ನನಗೆ ನೀವು 200 ರೂಪಾಯಿ ಕೊಡೋದ್ರಲ್ಲಿ ನಾನೇನು ದೊಡ್ಡ ಸ್ಥಾನ ಆಗ್ಬಿಡೋದಿಲ್ಲ, ಬಟ್ ಇದು ಒತ್ತಿಗೆ ಮಾತ್ರ ತಗೋತಾ ಇರೋದು. ಈಗ ನೀವು ಸಿಂಗಲಾಗಿ ತೊಗೊಂಡ್ರು ಕೂಡ 298 ಇರುತ್ತೆ, ಆಫರ್ ಪ್ರೈಸೆಲ್ಲ ಹೋಗಿ 240 ರೂಪಾಯಿ ಬರುತ್ತೆ. ಆದರೂ ನಾನು 1,20,000 ರೂಪಾಯಿ ಬಂಡವಾಳ ಹಾಕಿ ನನ್ನ ಜನಕ್ಕೆ ಏನಾದರೂ ಒಂದು ಚಿಕ್ಕ ಸೇವೆ ಮಾಡಬೇಕು ಅನ್ನೋದ್ರಿಂದ ನಾನು ಇವತ್ತು ಇದನ್ನು ವಿಡಿಯೋ ಮಾಡಿ ಜನಕ್ಕೆ ಕೈಗೆ ಮುಟ್ಟಿಸ್ಬೇಕು, ಜನಕ್ಕೆ ತಲುಪಿಸ್ಬೇಕು ಅನ್ನೋ ಒಂದು ಕಾರಣಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಇಷ್ಟು ವಿಡಿಯೋದಲ್ಲಿ ಸುಮಾರು ಒಂದು 20 ವಿಡಿಯೋ ಹಾಕಿರ್ಬೋದು. ಆ 20 ವಿಡಿಯೋಗಿಂತ ಇದು ಬಂದು ನನಗೆ ಪರ್ಸ್ನಲಿ ಇದು ನನಗೆ ಸ್ಪೆಷಲ್ ವಿಡಿಯೋ. ಇದು ಪ್ರತಿಯೊಬ್ಬರೂ ನೀವು ಶೇರ್ ಮಾಡಿ, ಪ್ರತಿಯೊಬ್ಬರು ಪರ್ಚೇಸ್ ಮಾಡಿ, ಪ್ರತಿಯೊಬ್ಬರು ಇದ್ರ ಬಗ್ಗೆ ನಂಗೆ ರಿಸಲ್ಟ್ ಹೇಳಿ, ಆಮೇಲೆ ನಿಮಗೆ ಅನಿಸಿದ್ದು ನಮಗೆ ಅನಿಸಿಕೆ ಹೇಳಬೇಕು ಅಂತ ಕೇಳ್ತಾ ದಯವಿಟ್ಟು ಇದನ್ನೆಲ್ಲರೂ ಪರ್ಚೇಸ್ ಮಾಡಿ ಅಂತ ಕೇಳ್ಕೊತಾ ಈ ಒಂದು ವಿಡಿಯೋದ ಮುಗಿಸ್ತಾ ಇದ್ದೀನಿ. ಇಷ್ಟೊತ್ತವರೆಗೂ ನಾನು ಇದನ್ನೆಲ್ಲ ಕ್ಲಿಯರಾಗಿ ಹೇಳಿದ್ದೀನಿ. ದಯವಿಟ್ಟು ಪ್ರತಿಯೊಬ್ಬರು ಇದನ್ನು ಶೇರ್ ಮಾಡಬೇಕು, ಪ್ರತಿಯೊಬ್ಬರು ತಗೋಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನಿಮಗೆ ಖಂಡಿತ ನೀವು ತಗೋಬೇಕು, ವಿಡಿಯೋ ಶೇರ್ ಮಾಡಬೇಕು, ಲೈಕ್ ಮಾಡಬೇಕು ಮತ್ತು ಕಮೆಂಟ್ ಮಾಡಬೇಕು ಅಂತ ಕೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನನಗೆ ಈ ವಿಡಿಯೋದಲ್ಲಿ ಎಷ್ಟು ನನಗೆ ಸಪೋರ್ಟಿವ್ ಆಗಿ ಬರ್ತೀರಾ ಹಂಗೆ ನಾನು ಒಳ್ಳೊಳ್ಳೆ ಮುಂದೆ ನನ್ನ ಕೈಲಾದಷ್ಟು ಒಳ್ಳೊಳ್ಳೆ ಕೆಲಸ ಮಾಡೋಕ್ಕೆ ತುಂಬ ಟ್ರೈ ಮಾಡ್ತೀನಿ, ಮಾಡಲೇಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಅದಕ್ಕೆ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡ್ತಾ ಈ ಒಂದು ನನಗೆ ಹೇಗೆ ಕ್ರೀಮಲ್ಲಿ ಡೈಯಲ್ಲಿ ನನ್ನ ಅಂಗಡಿ ಐಟಮ್ಸಲ್ಲಿ ಸಪೋರ್ಟ್ ಮಾಡಿದ್ದೀರಾ ಅದೇ ಥರ ಎಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ ಫ್ರೆಂಡ್ಸು. ಆನ್ಲೈನಲ್ಲಾದರೆ 200 ರುಪೀಸು ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ, ಆಫ್ಲೈನಲ್ಲಾದರೆ 140 ರುಪೀಸು ನಮ್ಮ ಶಾಪಲ್ಲಿ ಬಂದು ಪರ್ಚೇಸ್ ಮಾಡಿ. ಆದರೆ ಇನ್ನೂ ಒಂದು ವಿಶೇಷವಾದ ಆಫರ್ ಏನು ಗೊತ್ತಾ, 5 ಪೀಸು ಯಾರು ಪರ್ಚೇಸ್ ಮಾಡ್ತೀರಾ ಅವ್ರಿಗೆ 1 ಪೀಸ್ ಎಕ್ಸ್ಟ್ರಾ ಬರುತ್ತೆ. ಒಳ್ಳೆ ವರ್ತವಲಾಗಿದೆ, ಇದನ್ನು ಯೂಸ್ ಮಾಡಿ. ನಿಮಗೇನಾನ ರಿಸಲ್ಟ್ಗಳಿಲ್ಲ, ನಾವು ವಿಡಿಯೋದಲ್ಲಿ ಹೇಳಿರೋದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಅನ್ಸಿದ್ರೆ ಖಂಡಿತ ಅಮೌಂಟ್ ರೀಫಂಡ್ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಪ್ರತಿಯೊಬ್ಬರು ಲೈಕ್ ಮಾಡೋ ಮುಖಾಂತರ, ಶೇರ್ ಮಾಡೋ ಮುಖಾಂತರ, ಇದನ್ನು ಪರ್ಚೇಸ್ ಮಾಡೋ ಮುಖಾಂತರ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. Thank you friends.